ಜೀವನ ಸಂಗಾತಿ ಅಧ್ಯಾಯ ನಲವತ್ತೊಂದು. ಅಲೋಕ್ ತನ್ನ ಕೆಲಸ ಮಾಡುವಲ್ಲಿ ಬ್ಯುಸಿಯಾಗಿದ್ದ. ಅವನ ಮೊಬೈಲ್ಗೆ ಒಂದು ನೋಟಿಫಿಕೇಶನ್ ಬಂದಾಗ ತೆಗೆದು ನೋಡ್ದ. ಆಲ್ ಡನ್ ಸರ್ ಅಂತ ಬಂದಿದ್ದನ್ನು ನೋಡಿ ತಣ್ಣಗೆ ನಕ್ಕ. ಆದರೆ ಅದರ ಹಿಂದೆ ಇದ್ದ ಕಾರಣ ಮೆಸೇಜ್ ಮಾಡ್ದೋನ್ಗೆ ಹಾಗೆ ಓದ್ದೋನಿಗೆ ಮಾತ್ರನೇ ತಿಳಿದಿತ್ತು. ತನ್ನ ನೆರಳನ್ನೇ ನಂಬದ ಅಲೋಕ್ ಈ ಕೆಲಸಕ್ಕೆ ತನ್ನ ಜೊತೆ ನೆರಳಿನಂತೆ ಇದ್ದವನನ್ನು ಮಾತ್ರ ನಂಬಿದ್ದ. ಅವನು ಕೂಡ ಯಾರ ಎದುರುಗಡೆನೂ ಬರೋನಲ್ಲ. ಏನೇ ಇದ್ರೂ ಪ್ರೈವೇಟ್ ನಂಬರ್ ಮುಖಾಂತರ ಮಾತುಗಳು ಅವಂದು. ಅಂತಹ ಚಾಣಾಕ್ಷನನ್ನ ಹುಡುಕಿ ತನ್ನ ಕಂಪನಿಗೆ ಅಂತ ಅಂಥವನನ್ನ ಇಟ್ಕೊಂಡಿದ್ದ ಅಲೋಕ್. ಮುಂದೆ ಆಫೀಸಿಗೆ ಬಂದ ಆರುಷಿ ಮಸಾಲ ಟೀ ಮಾಡ್ಕೊಂಡು ಬಂದು ಕೊಟ್ಲು. ಅವಳು ಟೀ ಮಾಡಿಕೊಂಡು ಬಂದಿದ್ದನ್ನು ಆಸ್ವಾದಿಸಿ ಕುಡಿದ ಅಲೋಕ್ ಆರುಷಿ ಅಂತ ಕರೆದ. ಹಾಂ ಹೇಳಿ ಸರ್ ಅಂತ ಟ್ಯಾಬ್ನಿಂದ ಮುಖವನ್ನು ಹೊರತೆಗೆದು ಕೇಳಿದ್ಲು. ಅದು ಸಾರಿ ಟು ಸೇ this, ನಿಮ್ಮ ಶ್ರೀವತ್ಸ ಫ್ಯಾಕ್ಟ್ರಿಯಲ್ಲಿ ಮತ್ತು ಕಂಪನಿ ಶೇರ್ಸನ್ನು ಅಲ್ಲಿದ್ದ ಶೇರ್ ಹೋಲ್ಡರ್ಸ್ ಅವರ ಶೇರ್ಸ್ನ ವಾಪಸ್ ಕೇಳ್ತಾ ಇದ್ದಾರಂತೆ. ಅದು ಅಲ್ಲದೆ ತಕ್ಷಣ ಏನಾಯಿತು ಅಂತ ರೀಸನ್ ಕೂಡ ಗೊತ್ತಿಲ್ಲ. ಬೆಳಗ್ಗೆಯಿಂದ ಇದೇ ಬ್ರೇಕಿಂಗ್ ನ್ಯೂಸ್ ಆಗಿದೆ ಅಂತ ಹೇಳ್ದ ಅಲೋಕ್. ನನಗೆ ಹೇಗೆ ಗೊತ್ತಾಯಿತು ಅಂತಂದರೆ, ನೀನು ಅವರ ಮಗಳಲ್ವಾ, ಅದಕ್ಕೆ ನನಗೂ ಕೂಡ ಹತ್ರ ಅಂತ ಅನಿಸಿ ವಿಷಯ ಪೂರ್ತಿ ತಿಳ್ಕೊಂಡೆ ಅಂತ ಹೇಳ್ದ. ಆ ಕೆಲಸ ಮಾಡಿರೋನು ಇವನೇ ಅಂತ ತಿಳಿಯಲು ಕೂಡ ಯಾವ ಸಾಕ್ಷಿಯನ್ನ ಕೂಡ ಉಳಿಸಿರ್ಲಿಲ್ಲ ಅಲೋಕ್. ಅಲೋಕ್ನ ಮಾತುಗಳನ್ನು ಕೇಳಿಸ್ಕೊಂಡ ಆರುಷಿಗೆ ನಿಜಕ್ಕೂ ಬೇಜಾರಾಗಿತ್ತು. ತಕ್ಷಣವೇ sir please five minutes time ಕೊಡ್ತೀರಾ ಅಂತ ಕೇಳಿ ರಿಸೆಪ್ಷನ್ನಲ್ಲಿ ಇದ್ದ ಟಿ ವಿಯಲ್ಲಿ ನ್ಯೂಸನ್ನು ಹಾಕಿದ್ಲು. ಬ್ರೇಕಿಂಗ್ ನ್ಯೂಸ್, ಶ್ರೀವತ್ಸ ಅವರ ಸೆರಾಮಿಕ್ಸ್ ಕಂಪನಿಯ ಶೇರ್ ಹೋಲ್ಡರ್ಸ್ನವರು ಕಳಪೆ ವಸ್ತುಗಳು ಅಂತ ದೂರು ನೀಡಿ ಶೇರ್ ವಾಪಸ್ ಕೇಳ್ತಾ ಇದ್ದಾರೆ. ಅದು ಅಲ್ಲದೆ ಒಳ್ಳೆ ಗುಣಮಟ್ಟದ ವಸ್ತುಗಳನ್ನು ಹಾಕೋದಾಗಿ ಶೇರ್ ಹಣವನ್ನು ಕಡಿಮೆ ಕೊಡ್ತಾ ಇದ್ರು ಅಂತ ನ್ಯೂಸ್ನವರು ಹೇಳ್ತಾ ಇದ್ರೆ ಆರುಷಿಗೆ ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಅಷ್ಟರಲ್ಲಿ ಪಿಯೋನ್ ಬಂದು ಆರುಷಿಯನ್ನ ಬಾಸ್ ಕರೀತಿದ್ದಾರೆ ಅಂತ ಕರೆದು ಹೋದ. ತನ್ನ ಕಣ್ಣೀರನ್ನ ಒರೆಸ್ಕೊಂಡು ಹುಸಿ ನಗು ಮುಖದ ಮೇಲೆ ಹೊತ್ತು ಕ್ಯಾಬಿನ್ ಕಡೆ ಹೊರಟ್ಲು ಆರುಷಿ. ಸರ್ ಅಂತ ಬಂದವಳನ್ನ ನೋಡಿದ ಅಲೋಕ್ಗೆ ಅವಳು ಅತ್ತಿರೋದು ಖಚಿತವಾಗಿತ್ತು. ಕಮ್ ಆರುಷಿ, ಸಿಟ್ ಅಂತ ಅಲ್ಲಿದ್ದ ಸೋಫಾ ಕಡೆ ತೋರಿಸ್ದ. It's okay sir, ಹೇಳಿ ಅಂತ ಮತ್ತೊಮ್ಮೆ ಕೇಳಿದಾಗ ಅವನೇ ಅವಳ ಕೈ ಹಿಡಿದು ಸೋಫಾ ಮೇಲೆ ಕೂರಿಸಿ ನೀರನ್ನ ಕೊಟ್ಟ. ತಗೋ ಆರುಷಿ, ನೀರನ್ನ ಕುಡಿ, ಸ್ವಲ್ಪ ದುಃಖ ಕಡಿಮೆ ಆಗತ್ತೆ ಅಂತ ಅವಳಿಗೆ ನೀರನ್ನ ಅವನೇ ಕುಡಿಸ್ದ. ಅಳು ತಾಳಲಾರದೆ ಜೋರಾಗಿ ಅಳೋಕ್ ಶುರು ಮಾಡಿದ್ಲು ಆರುಷಿ. ಆರುಷಿ ಪ್ಲೀಸ್ ಕಂಟ್ರೋಲ್, ನಿಂಗೆ ಅಷ್ಟೆಲ್ಲ ಮಾಡಿದ್ರು ಹಿಂಸೆ ಕೊಟ್ರೂ ಅವರ ಕಷ್ಟಕ್ಕೆ ನೀನೀ ಥರ ಅಳ್ತೀಯಾ ಕೇಳ್ದ ಅಲೋಕ್.
ಸರ್, ಅವರು ನಂಗೆ ಎಷ್ಟೇ ಕಷ್ಟ ಕೊಟ್ಟರು ಕೂಡ ಅದೇ ಮನೆಯಲ್ಲಿ ಉಳ್ಕೊಳ್ಳೋಕೆ ಜಾಗ ಕೊಟ್ಟೋರಲ್ವಾ? ಇಲ್ಲ ಅಂದಿದ್ರೆ ನಾನು ಯಾವ ಬೀದಿ ಕಾಮುಕ ನಾಯಿಗಳಿಗೆ ಆಹಾರ ಆಗ್ತಾ ಇದ್ನೋ ಅಥವಾ ಯಾವ ಅನಾಥಾಶ್ರಮದಲ್ಲಿ ಬದುಕ್ತಾ ಇದ್ನೋ. ಅದೇ ಕಾರಣಕ್ಕೆ ಸರ್, ಅವರು ಏನೇ ಅಂದರೂ ನನ್ನ ಮನೆ ಬಿಟ್ಟು ಹೋಗೋ ನಿರ್ಧಾರ ಮಾಡಿರಲಿಲ್ಲ. ಅವರಾಗೆ ಅವರು ಮನೆ ಬಿಟ್ಟು ಹೋಗು ಅಂತ ಅಂದಾಗಲೂ ಕೂಡ ನನಗೆ ಹೋಗೋಕೆ ಇಷ್ಟ ಇರಲಿಲ್ಲ. ಆದರೂ ಆಚೆ ಬಂದು ಈಗ ಬದುಕನ್ನು ಕಟ್ಕೋತಾ ಇದ್ದೀನಿ. ನನ್ನ ಸ್ವತಂತ್ರ ಜೀವನ ರೂಪಿಸೋದಕ್ಕೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅವರು ನನಗೆ ಸಹಾಯ ಮಾಡಿದ್ದಾರೆ ಸರ್. ಅದು ಅಲ್ಲದೆ ಅವರು ನನಗೆ ತಂದೆ ಅಂತ ಹೇಳಲು ಮತ್ತಷ್ಟು ಅಳು ಶುರುವಾಯಿತು. ಹಣೆಗೆ ತನ್ನ ಬೆರಳಿನಿಂದ ಉಜ್ಜಿಕೊಂಡ ಅಲೋಕ್, ಇವಳಿಗೆ ಖುಷಿಯಾಗಲಿ ಅಂತ ಈ ಥರ ಎಲ್ಲ ಮಾಡಿದ್ರೆ ಈಗ ಅಳ್ತಾ ಕೂತಿದ್ದಾಳೆ ಈ ಇಡಿಯಟ್, ಅಷ್ಟೆಲ್ಲ ಮಾಡಿದ್ರು ಅದರಲ್ಲೂ ಒಳ್ಳೆಯದನ್ನೇ ಹುಡುಕ್ತಾಳೆ ಅಂತ ಯೋಚಿಸ್ದ. ಆದರೂ ತಾನಂದುಕೊಂಡ ಕೆಲಸ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತ ಯೋಚನೆ ಮಾಡ್ದೋನು, ನೋಡು ಆರುಷಿ, ಈಗ ನೀನು ಕೂಡ ಸಂಬಳಕ್ಕೆ ತಾನೇ ದುಡಿತಾ ಇರೋದು, ಅವರ ಕಷ್ಟಕ್ಕೆ ನೀನು ಕಣ್ಣೀರು ಹಾಕ್ಬೋದು ಅಷ್ಟೆ. ಅದನ್ನು ಬಿಟ್ಟು ನೀನೇ ಸಹಾಯ ಮಾಡೋಕೆ ಹೋದರೆ ಅವರಿಗೆ ಕಷ್ಟದ ಸಮಯದಲ್ಲಿ ನೀನು ಬಂದಿದ್ದು ಮತ್ತು ಹಿಡ್ಸೋದಿಲ್ಲ. ಈಗ ನೀನು ಅವರನ್ನು ದೂರದಿಂದಾನೇ ನೋಡಿಕೊಂಡು ಸುಮ್ಮನೆ ಬಿಡು ಅಂತ ಅಂದ. ಸರ್, ನಿಮ್ಮ ಮಾತಿನ ಅರ್ಥ ಅಂತ ಅವನನ್ನೇ ನೋಡಲು, ನಾನು ಹೇಳಿದ್ದು ನೀನು ಕೂಡ ಇಲ್ಲಿ ಕೆಲಸ ಮಾಡಿ ನಿನ್ನ ಖರ್ಚನ್ನು ನೋಡಿಕೊಂಡು ಜೀವನ ಮಾಡ್ತಾ ಇದ್ದೀರಾ ತಾನೇ? ಈಗ ನೀನು ಅವ್ರ ಮನೆಗೆ ಹೋದರೆ ಇಲ್ಲಿ ಬರೋ ಸಂಬಳ ಅವರ ಬಾಯಿಗೆ ಸುರಿದು ಮತ್ತೆ ಒಂದು ತುತ್ತಿಗೂ ಪರದಾಡೋ ಪರಿಸ್ಥಿತಿ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ನೀನು ಉಪಕಾರ ಮಾಡಲೇಬೇಕು ಅಂತ ಇದ್ದರೂ ಕೂಡ ನಿನ್ನ ಒಳ್ಳೆ ಮನಸ್ಸು ಆ ಮನೆಯವರಿಗೆ ತಿಳಿಯೋದಿಲ್ಲ. ಯಾವ ತಪ್ಪು ಮಾಡದೆ ನಿನ್ನ ಮನೆಗೆ ಹೋದಾಗ ನಿನಗೆ ಕೆಟ್ಟ ಮಾತುಗಳಲ್ಲಿ ಬೈದು ಹೊರಗೆ ಹಾಕಿದ್ದು ನಿನ್ನ ಚಿಕ್ಕಮ್ಮ. ಅದನ್ನು ಅಷ್ಟು ಬೇಗ ನೀನು ಮರೆತ್ಯಾ? ಈಗ ನೀನು ಕೂಡ ಅವರ ಕಷ್ಟಕ್ಕೆ ಹೋಗೋದೇ ಆದರೆ ಅದು ನಿನ್ನ ಮೂರ್ಖತನ. ನೀನು ಕೊಡೋ ಸಂಬಳ ಅವರ ಮನೆ ದಿನಸಿಗೂ ಕೂಡ ಸರಿ ತೂಗಲ್ಲ ಅನ್ನೋದನ್ನು ಮರ್ತೀಯ ನೀನು ಅಂತ ಗದರಿ ಸಮಾಧಾನ ಮಾಡ್ತಾ ಇದ್ದ ಅಲೋಕ್. ಅಷ್ಟರಲ್ಲಿ ನ್ಯೂಸ್ ನೋಡಿದ ವಿಭಾ ಕೂಡ ಆರುಷಿಯನ್ನ ಹುಡುಕೊಂಡು ಬಂದಾಗ ಅಲೋಕ್ ಕ್ಯಾಬಿನಲ್ಲಿ ಇರೋದು ತಿಳಿತು. ನಾಕ್ ಮಾಡಿ "May I come in sir" ಅಂತ ಪರ್ಮಿಷನ್ ಕೇಳಿ ಸಿಕ್ಕ ನಂತರ ಒಳಗಡೆ ಬಂದೋಳು, ಸರ್, ಆರುಷಿ ಹತ್ರ ಸ್ವಲ್ಪ ಪರ್ಸ್ನಲ್ ಆಗಿ ಮಾತಾಡ್ಬೋದಾ ಅಂತ ಕೇಳಿದಾಗ ಅವಳು ಕೂಡ ಯಾವ ವಿಷಯದ ಬಗ್ಗೆ ಮಾತಾಡೋಕೆ ಬಂದಿದ್ದಾಳೆ ಅಂತ ತಿಳಿದ ಅಲೋಕ್, ನೀನು ಇವಳಿಗೆ ಬುದ್ಧಿ ಹೇಳೋಕೆ ಬಂದಿದ್ರೆ ದಯವಿಟ್ಟು ನನ್ನ ಮುಂದೆನೇ ಹೇಳು ಅಂತ ಸೋಫಾ ಬಿಟ್ಟು ಬೇರೆ ಚೇರ್ ಎಳ್ಕೊಂಡು ಕೂತ್ಕೊಂಡ. ಈಗೇನು ಮಾಡ್ತೀಯಾ ಆಶಿ ಅಂತ ಕೇಳಿದ ವಿಭಾಗೆ, ಗೊತ್ತಿಲ್ಲ ವಿಭಾ, ಪಾಪ ಅಪ್ಪ ಅಂತಂದ್ಲು. ಅವಳ ಅಳುವನ್ನ ಕಂಡ ವಿಭಾಗೆ, ಹೀಗೆ ನಿನ್ನತ್ರೆ ತೆಗ್ದೆರಡು ಬಾರಿಸ್ತೀನಿ ನೋಡು, ಪಾಪ ಅಂತೆ ಪಾಪ. ಅವತ್ತು ನಿನ್ನ ಮನೆಯಿಂದ ಆಚೆ ಹಾಕುವಾಗ ವಯಸ್ಸಿಗೆ ಬಂದ ಹೆಣ್ಣು ಎಲ್ಲಿಗೆ ಹೋಗ್ತಾಳೆ ಅಂತಾನೂ ನೋಡದೆ ಕೆಟ್ಟದಾಗಿ ಮಾತಾಡಿ ನಿನ್ನ ಮಾನ ಹರಾಜಿಗೆ ಹಾಕಿ ಆಚೆ ನುಗ್ಗಿದ್ರು. ನೀನು ಅಂದರೆ ನಿನ್ನ ಅಪ್ಪನಿಗೆ ಇಷ್ಟ ಇದ್ದಿದ್ದಿದ್ರೆ ಅಟ್ಲೀಸ್ಟ್ ನೀನು ಎಲ್ಲಿದ್ಯಾ ಅಂತಾದರೂ ತಿಳ್ಕೊಂಡು ಮಾತಾಡ್ಸೋ ಪ್ರಯತ್ನ ಮಾಡ್ತಾಯಿದ್ರು ಕಣೆ.
ಅದೆಲ್ಲ ಹೋಗ್ಲಿ ಬಿಡು, ನೀನು ಇದೇ ಕಂಪ್ನಿಲಿ ಕೆಲಸ ಮಾಡ್ತಾ ಇರೋದು ಅನನ್ಯಾಗೆ ತಿಳಿದಿದ್ದಕ್ಕೆ ಅವಳೇನು ಮಾಡಿದ್ಲು ಹೇಳು? ನಿನ್ನ ಪಿ ಎ ಪೋಸ್ಟನ್ನು ಬಿಟ್ಕೊಡು ಅಂತ ಕೇಳಿದ್ಲು ತಾನೇ? ನಿನ್ನ ಪಿ ಎ ಪೋಸ್ಟ್ನಿಂದ ತೆಗೆದು ಅವಳು ಬಂದು ಅಲೋಕ್ ಸರ್ನ ಲವ್ ಮಾಡೋ ಹಾಗೆ ಮಾಡಿ ಮದುವೆ ಮಾಡ್ಕೊಳ್ಳೋ ಸಲುವಾಗಿ ನಿನ್ನನ್ನು ನೈಸ್ ಮಾಡಿ ಮನೆಗೆ ಕರ್ಕೊಂಡು ಹೋಗಿ ಆ ನಿನ್ನ ಸೋ ಕಾಲ್ಡ್ ಅಪ್ಪನ ಹತ್ರ ಕೆನ್ನೆಗೆ ಬಾರಿಸಿ ಕಳಿಸಿದ್ರು, ಅದೆಲ್ಲ ಮರ್ತ್ಯಾ ಅಂತ ಮಾತಾಡ್ತಾ ಇದ್ದ ವಿಭಾ ಅನನ್ಯ ಮತ್ತು ಆರುಷಿ ಮಧ್ಯೆ ತನ್ನ ಬಗ್ಗೆ ನಡೆದ ಮಾತುಗಳನ್ನು ಕೇಳಿಸ್ಕೊಂಡಿದ್ದ. ವಿಭಾ, ಈಗ ನೀನೇನು ಮಾತಾಡಿದೆ ಅಂತ ಕೇಳಿದಾಗ ತಾನು ಏನು ಮಾತಾಡಿದೆ ಅಂತ ವಿಭಾಗೆ ಅರ್ಥ ಆಯಿತು. ಸರ್, ಅದು ಅಂತ ತಡವರ್ಸೋಕೆ ನನಗೆ ವಿಷಯ ಮಾತ್ರ ಗೊತ್ತಾಗಬೇಕು ಅಂತ ತನ್ನ ಗಂಭೀರವಾದ ಧ್ವನಿಯಲ್ಲಿ ಕೇಳ್ದ ಅಲೋಕ್. ಸರ್, ಅದು ಅನನ್ಯಾಗೆ ಇವಳು ಈ ಕಂಪ್ನಿಲಿ ಅವಳ ಪಿ ಎ ಪೋಸ್ಟನ್ನು ಬಿಟ್ಕೊಡೋಕೆ ಅಂತ ಕೇಳಿದ್ಲು ಸರ್. ಅದು ಅಲ್ಲದೆ ಶ್ರೀವತ್ಸ ಅವರ ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿಗೆ ಹೋದಾಗ ಶ್ರೀವತ್ಸ ಅವರು ಆರುಷಿಗೆ ಜೋರಾಗಿ ಹೊಡೆದು ಅವಮಾನ ಮಾಡಿದರು. ಆಗ ನನ್ನ ಪಿ ಎ ಪೋಸ್ಟನ್ನು ಬಿಟ್ಕೊಡ್ತೀನಿ ಅಂತ ಹೇಳಿ ಬಂದಿದ್ಲು ಸರ್ ಇವಳು ಅಂತ ಹೇಳಿದ್ಲು ವಿಭಾ. ಅವಳ ಮಾತನ್ನು ಕೇಳಿಸ್ಕೊಂಡ ಅಲೋಕ್ಗೆ ಕೋಪ ಬಂತು. ತನ್ನ ಪಿ ಎ ಪೋಸ್ಟನ್ನು ನನ್ನ ಪರ್ಮಿಷನ್ ಇಲ್ಲದೆ ಅವಳು ಬೇರೆಯವ್ರಿಗೆ ಹೇಗೆ ಬಿಟ್ಕೊಡೋದಾಗಿ ಹೇಳಿದ್ದಾಳೆ ಅಂತ. ಹಾಗಾದರೆ ಅಲೋಕ್ ಮುಂದೇನು ಮಾಡ್ತಾನೆ? ಆರುಷಿನ ಪಿ ಎ ಪೋಸ್ಟಿಂದ ತೆಗಿತಾನ? ನಿರೀಕ್ಷಿಸಿ ಮುಂದಿನ ಸಂಚಿಕೆ.